ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯೇಭ್ಯೋ ನಮಃ. ಹರಿವಾಯುಗುರುಗಳ ಪಾದಾರವಿಂದಕ್ಕೆ ಸಾಷ್ಟಾಂಗ ಪ್ರಣಾಮಗಳ ಸಲ್ಲಿಸಿ, ಸಕಲ ಸದ್ಭಕ್ತರಿಗೆ ಹೃತ್ಪೂರ್ವಕ ಅಭಿವಂದನೆ ಸಲ್ಲಿಸಿ, ಮಾಘ ಮಾಸದಲ್ಲಿ ಪ್ರಯಾಗ ಸ್ನಾನ, ಆ ಮಾಘ ಮಾಸದಲ್ಲಿ ಸ್ನಾನ ಮಾಡೋದರಿಂದ ಏನು ಫಲ ಬರುತ್ತೆ, ಇವಾಗ ಕುಂಭಮೇಳ ನಡೀತಾ ಇದೆ, ಅಲ್ಲಿ ಹೇಗೆ ಸ್ನಾನ ಮಾಡಬೇಕು, ಆ ಸ್ನಾನ ಮಾಡೋದರಿಂದ ಯಾರ್ಯಾರಿಗೆ ಏನು ಫಲ ಸಿಗತ್ತೆ ಇತ್ಯಾದಿಗಳನ್ನು ಪುರಾಣದ ನಿರೂಪಣೆ ಮಾಡ್ತಾ ಇದ್ದಾರೆ. ಪುರಾಣಾದಿಗಳಲ್ಲಿ ಈ ವಿಚಾರವನ್ನು ತಿಳಿಸಿಕೊಡ್ತಾ ಇದ್ದಾರೆ. ಕಾರ್ತವೀರ್ಯರು ಪ್ರಶ್ನೆ ಮಾಡ್ತಾ ಇದ್ದಾರೆ ದತ್ತಾತ್ರೇಯರಲ್ಲಿ, ಹೇತುನಾಕೇನ ವಿಪ್ರರ್ಷೇ ಮಾಘಸ್ನಾನೇ ಮಹದ್ಭುತಃ. ನಿಮ್ಮಿಂದ ಬಹು ವಿಚಾರವನ್ನು ತಿಳಿದುಕೊಂಡಿದ್ದೇನೆ. ಹಾಗೆ ಮಾಘಸ್ನಾನದಿಂದ ಆ ಪುಣ್ಯ ಫಲದಿಂದ ಒಬ್ಬ ವ್ಯಾಪಾರವೇತ್ತ ಸಕಲ ಪಾಪಗಳನ್ನು ಕಳೆದುಕೊಂಡು ಎರಡನೇ ದಿವಸ ಸ್ನಾನ ಮಾಡಿದಾಗ ದ್ವಿತೀಯೇನ ದಿವಂಗತಃ, ಮೊದಲನೇ ದಿನ ಸ್ನಾನ ಮಾಡಿದ್ದಕ್ಕೆ ಅವನು ಎಲ್ಲ ಪಾಪಗಳನ್ನು ಕಳೆದುಕೊಂಡ. ಎರಡನೇ ದಿನ ಸ್ನಾನ ಮಾಡಿದ್ದರಿಂದ ದಿವಂಗತಃ ಅಂದ್ರೇನು, ಸ್ವರ್ಗವನ್ನು ಪಡೆದಿದ್ದಾನೆ ಅಂತ ತಿಳಿಸಿಕೊಟ್ಟಿದ್ದೀರಾ. ಅದನ್ನು ನನಗೆ ಪ್ರಯಾಗ ಸ್ನಾನದ ಮಹಿಮೆಯನ್ನು, ಗಂಗಾ ಸ್ನಾನದ ಮಹಿಮೆಯನ್ನು ನನಗೆ ವಿವರವಾಗಿ ತಿಳಿಸಿಕೊಡಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ದತ್ತಾತ್ರೇಯವಾಚ, ದತ್ತಾತ್ರೇಯ ಹೇಳ್ತಾ ಇದ್ದಾರೆ, ನಿಸರ್ಗಾತ್ ಸಲಿಲಂ ಮಧ್ಯಂ ನಿರ್ಮಲಂ ಶುಚಿಪಾಂಡುರಂ ಮಲಹಂ ಪುರುಷವ್ಯಾಘ್ರ ದ್ರಾವಕಂ ದಾಹನಾಶನಂ. ಸ್ನಾನ ಅಂದ ಕೂಡಲೇ ನೆನಪಾಗೋದು ನೀರು. ಆ ನೀರಿನ ಲಕ್ಷಣ ಹೇಳ್ತಾ ಇದ್ದಾರೆ. ನೀರು ಅಂದರೆ ಯಾ ದೇವರು ಅಂತ ಹೇಳ್ತಾ ಇದ್ದಾರೆ. ನಿಸರ್ಗಾತ್ ಸಲೀಲಂ ಮಧ್ಯಂ ನಿರ್ಮಲಂ, ಪ್ರಕೃತಿಯಲ್ಲಿ ಶುದ್ಧವಾದಂತಹದ್ದು ಯಾವುದಂದರೆ ನೀರು. ಯಾಕೆ ಅಂದರೆ ಅದರಿಂದ ಸ್ನಾನ ಮಾಡಿದವರನ್ನು ಕೂಡ ಶುದ್ಧರಾಗಿ ಮಾಡ್ತಾ ಇದೆ, ಬೆಳ್ಳಗಿರತ್ತೆ. ಮಲಹಂ, ಮಲ ಅಂದರೆ ಪಾಪ, ಪಾಪಗಳನ್ನು ನಾಶ ಮಾಡುತ್ತೆ. ದ್ರಾವಕಂ, ಹರಿಯತ್ತೆ ನೀರು. ನೀರು ಹರಿಯೋದ್ರಿಂದ ಈ ವ್ಯವಸಾಯದಾರರಿಗೆ ಆ ಪೈರುಗಳು ಬೆಳೆದು ಫಲವನ್ನು ಕೊಡ್ತಾ ಇದೆ. ದಾಹನಾಶನಂ, ದಾಹ ಅಂದರೆ ನೀರಡಿಕೆ, ಆ ನೀರು ನೀರಡಿಕೆಯನ್ನು ಕಳೀತಾ ಇದೆ. ತಾರಕಂ ಸರ್ವಭೂತಾನಾಂ, ಈ ಸರ್ವಭೂತಗಳಿಗೆ ಕೂಡ ಪ್ರಧಾನವಾದದ್ದು ನೀರಾಗಿದೆ. ಪೋಷಣಂ ಜೀವನಂಚಯತು, ಪ್ರತಿಯೊಬ್ಬ ಜೀವರಾಶಿಯನ್ನು ಕೂಡ ಆ ನೀರು ಪೋಷಣೆ ಮಾಡ್ತಾ ಇದೆ. ಹೌದಾ? ಎಷ್ಟು ಮಹಿಮೆ ಇರತಕ್ಕಂತಹ ನೀರು ಅಂದರೆ ಯಾರು ಅಂದರೆ ಆಪೋ ನಾರಾಯಣ. ನೀರು ಅಂದರೆ ಶ್ರೀಮನ್ನಾರಾಯಣ. ಸರ್ವವೇದೇಶು ಪಠ್ಯತೆ. ಇದೇನೋ ನಮಗೆ ಮನಸ್ಸಿಗೆ ಬಂದಂತೆ ನಾವು ಹೇಳ್ತಾ ಇಲ್ಲ. ಹೀಗೆ ಸಕಲ ವೇದಗಳಲ್ಲಿ ಕೂಡ ನೀರು ಅಂದರೆ ನಾರಾಯಣ ಅಂತ ಹೇಳ್ತಾ ಇದೆ. ನೋಡಿ, ಗ್ರಹಾಣಾಂಚ ಯಥಾ ಸೂರ್ಯೋ ನಕ್ಷತ್ರಾಣಾಂ ತಥಾ ಶಶಿ. ಗ್ರಹಗಳಲ್ಲಿ ಸೂರ್ಯ ಯಾವ ರೀತಿ ಶ್ರೇಷ್ಠನಾಗಿದ್ದಾರೋ, ನಕ್ಷತ್ರ ಮಂಡಲದಲ್ಲಿ ಚಂದ್ರ ಯಾವ ರೀತಿ ಶ್ರೇಷ್ಠನಾಗಿದ್ದಾನೋ, ಅದೇ ರೀತಿ ಮಾಸಾನಾಂಚ ತಥಾ ಮಾಘೇ ಶ್ರೇಷ್ಠ. ಮಾಸಗಳಲ್ಲಿ ಮಾಘ ಮಾಸ ಬಹಳ ಶ್ರೇಷ್ಠವಾಗಿದೆ. ಸೂರ್ಯನಿಗೆ ಹೋಲಿಸ್ತಾ ಇದ್ದಾರೆ ಮಾಘ ಮಾಸವನ್ನು, ಚಂದ್ರನಿಗೆ ಹೋಲಿಸ್ತಾ ಇದ್ದಾರೆ. ಈ ಮಾಘ ಮಾಸದಲ್ಲಿ ಏನೇ ಕರ್ಮಗಳು ಮಾಡಿದ್ರೂ ಕೂಡ ಸೂರ್ಯನಂತೆ ಚೆನ್ನಾಗಿ ಪ್ರಕಾಶಮಾನವಾಗಿರುತ್ತೆ ಮತ್ತು ಚಂದ್ರನಂತೆ ಆಹ್ಲಾದಕರವಾಗಿರುತ್ತೆ. ಆದ ಕಾರಣ ಸರ್ವೇಷು ಕರ್ಮಸು, ಈ ಮಾಘ ಮಾಸಕ್ಕೆ ಮಾಘ ಮಾಸದಲ್ಲಿ ಸಕಲ ಕರ್ಮಗಳಿಗೆ ಕೂಡ ಪ್ರಶಸ್ತವಾಗಿದೆ. ಅದು ಏನು ವಿಶೇಷ ಅಂದರೆ, ಮಕರಸ್ಥೇ ರವೋ ಮಾಘೇ ಪ್ರಾತಃ ಕಾಲೇ ತಥಾ ಮಲೇ. ಈ ಮಕರ ರಾಶಿಯಲ್ಲಿ ಸೂರ್ಯ ಬಂದಾಗ, ಆವಾಗ ಮಾಘ ಮಾಸ ಸೇರಿಕೊಂಡಾಗ ಬಹಳ ವಿಶೇಷ ಅಂತ ಹೇಳ್ತಾ ಇದ್ದಾರೆ. ಪ್ರಾತಃ ಕಾಲದಲ್ಲಿ ನಾವು ಸ್ನಾನವನ್ನು ಮಾಡಿದಾಗ ಸಕಲ ಪಾಪಗಳು ನಾಶ ಆಗ್ತಾ ಇದೆ. ನೋಡಿ, ಗೋಷ್ಪದೇಪಿ ಜಲೇ ಸ್ನಾನಂ ಸ್ವರ್ಗದಂ ಪಾಪಿನಾಮಪಿ. ಈ ಗೋವು ಪಾದ ಇಟ್ಟಾಗ ಆ ಕುಡಿ ಬೀಳತ್ತಲ್ಲ, ಆ ಕುಡಿಯಲ್ಲಿ ಎಷ್ಟು ನೀರು ಹಿಡಿಸತ್ತೆ ಅಷ್ಟು ನೀರನ್ನು ನಾವು ಸ್ನಾನ ಮಾಡಿದ್ರೂ ಸಾಕಂತೆ, ಸಕಲ ಪಾಪಗಳು ನಾಶವಾಗಿ ಸ್ವರ್ಗವನ್ನು ಸೇರ್ತಾ ಇದ್ದಾನೆ. ಯೋಗೋ ಯಹ ದುರ್ಲಭೋ ರಾಜನ್ ತ್ರೈಲೋಕ್ಯೆ ಸಚರಾಚರೇ.
ಈ ಮಾಘ ಮಾಸದಲ್ಲಿ ಸ್ನಾನ ಮಾಡೋದೆಂಬುದು ಬಹುದೊಡ್ಡ ಯೋಗ ಅಂತೆ. ದುರ್ಲಭಂ, ಬಹಳ ಎಲ್ಲರಿಗೆ ಕೂಡ ಈ ಮಾಘ ಮಾಸದಲ್ಲಿ, ಮಕರ ಸಂಕ್ರಮಣದಲ್ಲಿ, ಮಕರ ಮಾಸದಲ್ಲಿ ಸ್ನಾನ ಮಾಡುವಿಕೆ ಎಂಬುದು ಮಂದಭಾಗ್ಯರಿಗೆ ಸಿಗೋದಿಲ್ಲ. ವಿಶೇಷವಾದ ಪುಣ್ಯವನ್ನು ಮಾಡಿಕೊಂಡಿದ್ದರೆ ಮಾತ್ರ ಈ ಸ್ನಾನದ ಭಾಗ್ಯ ಸಿಗತ್ತಂತೆ. ನೋಡಿ, ದದ್ಯಾತ್ ಕಿಂಚಿತ್ ಶಕ್ತಾ ಅಪಿ ದರಿದ್ರ ಭಾವವಾಂಛಯ ತ್ರಿಸ್ನಾನೇನಾಪಿ ಮಾಘಸ್ಯ ಧನಿನೋ ದೀರ್ಘಜೀವಿನಃ. ಹೇಳ್ತಾ ಇದ್ದಾರೆ, ಹೇ ರಾಜ, ಮೂರು ಲೋಕಗಳಲ್ಲಿ ಕೂಡ ಶ್ರೇಷ್ಠವಾದದ್ದು ಯಾವುದು ಅಂದರೆ ಸ್ನಾನ. ಆ ಸ್ನಾನದಲ್ಲಿ ಕೂಡ ಮಾಘ ಮಾಸ ಬಹಳ ಶ್ರೇಷ್ಠವಾಗಿದೆ. ಈ ದರಿದ್ರನು ಸ್ನಾನ ಮಾಡಿದಾಗ ಅವನಿಗೆ ಆ ದಾರಿದ್ರ್ಯ ನಾಶವಾಗಿ ಅವನು ಮನಸ್ಸಲ್ಲೇನಿದೋ ಎಲ್ಲವೂ ಕೂಡ ಪೂರ್ಣವಾಗ್ತಾ ಇದೆ. ತ್ರಿಸ್ನಾನೇನಾಪಿ ಮಾಘಸ್ಯ ಧನಿನಃ ದೀರ್ಘಜೀವಿನಃ. ಮಾಘ ಮಾಸದಲ್ಲಿ ಮೂರು ಸಲ ಬೆಳಿಗ್ಗೆ ಸ್ನಾನ ಮಾಡಿದ್ರು ಧನಿಕರಾಗಿರ್ತಾರೆ, ದುಡ್ಡು ಇರತ್ತೆ, ಕೀರ್ತಿ ಇರತ್ತೆ, ಆದರೆ ಆಯುಷ್ ಇರೋದಿಲ್ಲ. ಅಂಥ ಹಣ, ಅಂಥ ಹೆಂಡತಿ ಮಕ್ಕಳಿಂದ ಏನು ಪ್ರಯೋಜನ ಆಗಲ್ಲ. ಅಂಥ ಅಲ್ ಅಂದ್ರೇನು, ಈ ಮಾಘ ಮಾಸದಲ್ಲಿ ಮೂರು ದಿವಸ ಸ್ನಾನ ಮಾಡಿದ್ರೆ ಧನಿಕರು ಅಪಮೃತ್ಯುವಿದ್ರೂ ಕೂಡ ಪರಿಹಾರ ಆಗ್ತಾ ಇದೆ. ದೀರ್ಘ ಜೀವಿನಃ, ಬಹುಕಾಲ ಜೀವಿಸ್ತಾ ಇದ್ದಾರೆ. ಆದ ಕಾರಣ ಸ್ನಾನ ದಾನಾದಿ ಕರ್ಮಣಾಂ ಕರ್ತಾರಂ ಪಾಪಹಂತ್ರ್ಯೋಹ ಹಕ್ಷಯಂ ಶಾಶ್ವತಂ ಪದಂ. ಇಲ್ಲಿ ಈ ಮಾಘ ಮಾಸದಲ್ಲಿ ಸ್ನಾನವನ್ನು ಮಾಡಿದಾಗ ಸಕಲ ಪಾಪಗಳು ನಾಶ ಆಗ್ತಾ ಇದೆ. ಮತ್ತು ಕರ್ಮಗಳು, ಭಗವಂತನ ಧ್ಯಾನ ಮಾಡೋದು ಮತ್ತು ದಾನ ಮಾಡೋದು ಇತ್ಯಾದಿ ಕರ್ಮಗಳಿದಲ್ಲ, ಅದು ಅಕ್ಷಯವಾದಂತಹ ಫಲವನ್ನು ಕೊಡ್ತಾ ಇದೆ. ನಾವು ಒಂದು ದುಡ್ಡು ಒಂದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ತೊಗೊಂಡು ಹೋದಾಗ ಖರ್ಚು ಮಾಡ್ತಾ ಇದ್ದರೆ ಹಣ ಖಾಲಿ ಆಗೋಗ್ಬಿಡತ್ತೆ. ಆದರೆ ಈ ಮಾಘ ಮಾಸದಲ್ಲಿ ಏನು ಕರ್ಮಗಳನ್ನು ಮಾಡಿರ್ತೀವಲ್ಲ, ದಾನ ಮಾಡೋದು, ಕಷ್ಟದಲ್ಲಿದ್ದವರಿಗೆ ಹಿತವಾಗಿ ಮಾತಾಡಿಸೋದು ಇತ್ಯಾದಿ ಎಲ್ಲ ಕರ್ಮಗಳು ಕೂಡ ಅಕ್ಷಯ, ಆ ಪುಣ್ಯ ನಾಶ ಆಗೋದಿಲ್ಲ, ಶಾಶ್ವತವಾದಂತಹ ಪದವನ್ನು ಕೊಡ್ತಾ ಇದೆ. ನೋಡಿ, ತಸ್ಮಾತ್ ಮಾಘೇ ಬಹಿಃ ಸ್ನಾಯಾತ್ ಆತ್ಮನೋ ಹಿತಕಾಮ್ಯಯ ಅಥಾತಃ ಸಂಪ್ರವಕ್ಷ್ಯಾಮಿ ಮಾಘಸ್ನಾನ ವಿಧಿಂ ಪರಂ. ತಸ್ಮಾತ್ ಮಾಘೇ, ಈ ಎಲ್ಲ ಕಾರಣಗಳಿಂದ ಮಾಘ ಮಾಸದಲ್ಲಿ ಸ್ನಾನ ಮಾಡೋದು ಬಹಳ ಶ್ರೇಷ್ಠವಾಗಿದೆ, ಅದನ್ನು ಹೇಳ್ತೀನಿ ಕೇಳು ಅಂತ ಹೇಳ್ತಾ ಇದ್ದಾರೆ. ಕರ್ತವ್ಯೋ ನಿಯಮಃ ಈ ಸ್ನಾನ ಎಂಬುದು ಕರ್ತವ್ಯವಾಗಿದೆ. ಕರ್ತವ್ಯ ಅಂದರೆ ಬೈಂಡಿಂಗ್, ಡ್ಯೂಟಿ ಇದ್ದಂಗೆ. ಮಾಡಿದ್ರೆ ಮಾಡ್ತೀನಿ, ಬಿಟ್ಟರೆ ಬಿಡ್ತೀನಿ, ಆಪ್ಷನ್ ಅಲ್ಲ. ಮಾಘ ಮಾಸದಲ್ಲಿ ಸ್ನಾನ ಎಂಬುದು ಕರ್ತವ್ಯವಾಗಿದೆ. ಏನೇನು ಮಾಡಬೇಕು ಮಾಸದಲ್ಲಿ? ಈ ಮಾಘ ಮಾಸದಲ್ಲಿ ಮಾಡ್ತಕ್ಕಂಥ ಕರ್ಮಗಳು ಯಾವುದು ಅಂದರೆ, ಮೂರೊಪ್ಪತ್ತು ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಭಗವಂತನ ಆರಾಧನೆ ಮಾಡಬೇಕು, ಇಷ್ಟದೇವತಾ ಪೂಜೆ ಮಾಡಬೇಕು. ವಿಶೇಷವಾಗಿ ವಿಷ್ಣುವನ್ನು ಪೂಜೆ ಮಾಡಬೇಕಂತೆ. ಈ ವಾಸುದೇವಂ ಸನಾತನಂ, ಸನಾತನ ಅಂತ ಹೇಳ್ತಾ ಇದ್ದಾರೆ. ಅನಾದಿ ಅಂತ್ಯರಹಿತನಾದಂತಹ ಭಗವಂತನ ಒಂದು ಪೂಜೆ ಮಾಡಿದಾಗ ವಿಶೇಷವಾದಂಥ ಫಲವನ್ನು ಸಿಗುತ್ತಾ ಇದೆ. ಮಾಘ ಮಾಸದಲ್ಲಿ ದಾತವ್ಯೋ ದೀಪಕೋ ಅಖಂಡೋ, ಅಖಂಡ ದೀಪವನ್ನು ಹಚ್ಚಬೇಕಂತ. ಆ ದೇವರ ಮನೆಯಲ್ಲಿ ದೀಪವನ್ನು ಹಚ್ಚಬೇಕು. ಹೇಗೆ ಹಚ್ಚಬೇಕು? ಬಹಳ ಜನಕ್ಕೆ ಎಳ್ಳೆಣ್ಣಿಂದ ಹಚ್ಚಬೇಕಾ, ತುಪ್ಪ ಹಾಕಿ ಅಖಂಡ ದೀಪ ಹಚ್ಚಬೇಕಾ, ಅಥವಾ ನಮ್ಮ ಮಾರ್ಕೆಟಲ್ಲಿ ಆ ದೀಪದ ಎಣ್ಣೆ ಅಂತ ಮಾರ್ತಾರೆ, ಆ ಎಣ್ಣೆ ಕಲಸಿದ್ದೇವೆ, ಈ ಎಣ್ಣೆ ಕಲಸಿದ್ದೇವೆ, ಎಲ್ಲ ಕೂಡ ಬಹಳ ಶ್ರೇಷ್ಠ, ಅದು ಹಚ್ಚಬೇಕಾ? ಇಷ್ಟು ಸಂಶಯ ಬಂದಾಗ ಶಾಸ್ತ್ರ ಹೇಳ್ತಾ ಇದೆ, ಎರಡೆಣ್ಣೆ ಮಾತ್ರ ದೀಪ ದೀಪಕ್ಕೆ ಹಚ್ಚೋದಕ್ಕೆ ಯೋಗ್ಯವಾಗತ್ತೆ. ಒಂದು ತುಪ್ಪದಿಂದ ದೀಪ ಹಚ್ಚಬೇಕು ಭಗವಂತನಿಗೆ, ಮತ್ತೊಂದು ಎಳ್ಳೆಣ್ಣಿಂದ ದೀಪ ಹಚ್ಚಬೇಕಷ್ಟೆ. ಆ ಎಣ್ಣೆ ಕಲಸೋದು, ಈ ಎಣ್ಣೆ ಕಲಸೋದು, ಇದು ಯಾವುದೂ ಕೂಡ ಭಗವಂತನ ದೀಪಾರಾಧನಕ್ಕೆ ಆ ತೈಲ ಕೆಲಸಕ್ಕೆ ಬರಲ್ಲ. ಅಷ್ಟೇ ಅಲ್ಲ, ದೇವಂ ಉದ್ದಿಶ್ಯ ಮಾಧವಂ ಇಂಧನಂ, ಭಗವಂತನ ಪ್ರೀತಿಗಾಗಿ ಅದೇನು ನಾವು ಇಂಧನ ಸೌದೆ ದಾನ ಮಾಡಬೇಕು, ಇಜ್ಜಲು ದಾನ ಮಾಡಬೇಕು, ಮತ್ತು ಕಂಬಳಿ, ಇವಾಗ ಚಳಿ ಇರುತ್ತೆ, ಆ ಕಂಬಳಿಯನ್ನು ದಾನ ಮಾಡಬೇಕು. ಘೃತಂ, ತುಪ್ಪವನ್ನು ದಾನ ಮಾಡಬೇಕು. ತೈಲ, ಎಳ್ಳೆಣ್ಣೆಯನ್ನು ಎಳ್ಳನ್ನು ದಾನ ಮಾಡಬೇಕಂತೆ. ತೈಲ ಅಂದರೆ. ಕಾರ್ಪಸಹ, ಕಾರ್ಪಸ ಅಂದರೆ ಹತ್ತಿ ದಾನ, ಹತ್ತಿ ದಾನ ಮಾಡಬೇಕು. ಹೀಗೆ ಅನ್ನಂಚೈವ ಯಥಾಶಕ್ತಿ ದೇಯಂ ಮಾಘೇ ನರಾಧಿಪ. ಏ ಮಹಾರಾಜ, ಈ ಅನ್ನದಾನವನ್ನು ಮಾಡಬೇಕು. ಒಳ್ಳೆ ಭಗವಂತನ ಭಕ್ತರಿಗೆ, ಬ್ರಹ್ಮಜ್ಞಾನಿಗಳಿಗೆ ನಾವು ಒಂದು ತುತ್ತು ಅನ್ನ ಹಾಕಿದಾಗ ಅದು ಅನಂತ ಅನಂತವಾಗ್ತಾ ಇದೆ. ಪ್ರತಿನಿತ್ಯದಲ್ಲಿ ಅನ್ನದಾನ ಮಾಡಿ ನಾವು ಊಟ ಮಾಡಬೇಕು. ಶಾಸ್ತ್ರ ಹೇಳ್ತಾ ಇದೆ, ನಾವು ಒಂದು ಲೋಟ ಹಾಲು ಕುಡಿಬೇಕಾಗಿದ್ದರೆ ಒಂದು ಲೋಟ ಹಾಲು ಇನ್ನೊಬ್ಬರಿಗೆ ದಾನ ಮಾಡಿರಬೇಕು. ನಾವೇ ಕಷ್ಟಪಟ್ಟು ಸಂಪಾದನೆ ಮಾಡಿರ್ತೀವಿ ಹಣ, ಎಲ್ಲಿ ಮೋಸ ಮಾಡಿಲ್ಲ ಮತ್ತು ಅನ್ಯಾಯವಾಗಿ ಸಂಪಾದನೆ ಮಾಡಿಲ್ಲ, ಕಷ್ಟಪಟ್ಟ ಹಣ. ಆ ಹಣದಿಂದ ನಾವು ಪದಾರ್ಥ ತಂದುಕೊಂಡಿದ್ರೂ ಕೂಡ ಅದನ್ನು ನೇರವಾಗಿ ನಾವು ಊಟ ಮಾಡೋದಕ್ಕೆ, ಹಾಲು ಕುಡಿಯೋದಕ್ಕೆ ಅಧಿಕಾರ ಬರಲ್ಲ ನಮಗೆ. ಯಾವಾಗ ಬರುತ್ತೆ ಅಂದರೆ ಆ ಪದಾರ್ಥಗಳನ್ನು ಭಗವಂತನಿಗೆ ನಿವೇದನೆ ಮಾಡಬೇಕು. ನಿವೇದನೆ ಮಾಡಿ ಅಂದರೆ ನೈವೇದ್ಯವನ್ನು ಮಾಡಬೇಕು. ಏ ನೈವೇದ್ಯ ಅಂದರೆ ಏನು ಅಂತ ಪ್ರಶ್ನೆ ಬರುತ್ತೆ. ಸ್ವಾಮಿ, ಎಲ್ಲವೂ ನಿನ್ನದೇ, ನೀನು ಕೊಟ್ಟ ಸಂಪತ್ತು, ನೀನು ಕೊಟ್ಟ ಹಣ, ನೀನು ಕೊಟ್ಟ ಈ ಶರೀರ, ನೀನು ಕೊಟ್ಟ ಬುದ್ಧಿ, ಈ ಪದಾರ್ಥದಲ್ಲಿ ನೀನಿದ್ಯಾ, ಎಲ್ಲ ನನ್ನಲ್ಲಿ ನೀನೇ ಇದ್ಯಾ, ಎಲ್ಲ ಕಡೆ ನೀನೇ ಇದ್ದು ನನ್ನಿಂದ ನಿನ್ನ ಪದಾರ್ಥಗಳನ್ನು ನಿನಗೆ ನೀನೇ ಸಮರ್ಪಣೆ ಮಾಡಿಸಿಕೊಳ್ತಾ ಇದ್ಯಾ ಅಂದ್ರೇನು, ನಮ್ಮನ್ನು ನಾವು ಭಗವಂತನಿಗೆ ಅರ್ಪಣೆ ಮಾಡಿಕೊಳ್ಳುವುದು. ಎಷ್ಟು ಚಂದದ ಸಿದ್ಧಾಂತ ನೋಡಿ. ಅದಕ್ಕೆ ಪುರಾಣಗಳನ್ನು ಅಧ್ಯಯನ ಮಾಡಬೇಕು ನಾವು. ಪುರಾಣಗಳನ್ನ ಅಧ್ಯಯನ ಮಾಡಿದಾಗ ನಮ್ಮ ದೈನಂದಿನ ಜೀವನದಲ್ಲಿ ಹಂತ ಹಂತದಲ್ಲಿ ಎಷ್ಟೋ ಕರ್ಮಗಳನ್ನು ಮಾಡ್ತೀವಿ, ಅಂದರೆ ಕೆಲಸಗಳು ಮಾಡ್ತೀವಿ. ಆ ಕೆಲಸ ಮಾಡುವ ಸಮಯದಲ್ಲಿ ಯಾವ ರೀತಿ ನಮ್ಮ ಭಾವನೆಗಳಿರಬೇಕು ಅಂತ ನೋಡಿಸಿಕೊಡ್ತಾ ಇದೆ. ಇಂಧನ ಆಯಿತು, ಆದ ಅನ್ನದಾನ. ಏನು ಅನ್ನದಾನಕ್ಕೆ ಅಷ್ಟು ಪ್ರತ್ಯೇಕವಾದಂತಹ ಸ್ಥಾನಮಾನ ಕೊಟ್ಟಿದ್ದಾರೆ ಅಂದರೆ ಹೇಳ್ತಾ ಇದ್ದಾರೆ, ಅನ್ನದಾನ ಮಾಡುವ ಒಂದು ಕ್ರಮ ಇದೆ. ನಾವು ಅನ್ನ ಮಾಡಿ ನೇರಾಗಿ ಅನ್ನದಾನ ಮಾಡಬಾರ್ದು. ಮುಂಚೆ ಭಗವಂತನಿಗೆ ನಿವೇದನೆ ಮಾಡಬೇಕು. ಅದನ್ನು ಯಾರಿಗೆ ನಿವೇದನೆ ಮಾಡಬೇಕು ಅಂದರೆ ಲಕ್ಷ್ಮೀ ನರಸಿಂಹದೇವರಿಗೆ ಮುಂಚೆ ನಿವೇದನೆ ಮಾಡಬೇಕು. ಶ್ರೀನಿವಾಸ ದೇವರು ಹೇಳ್ತಾರೆ, ಯಾರಿಗೆ ನಿವೇದನೆ ಮಾಡಬೇಕು ಅಂತ ಕೇಳಿದಾಗ ಬ್ರಹ್ಮದೇವರು ಅಹೋಬಳ ನರಸಿಂಹದೇವರಿಗೆ ನೈವೇದ್ಯವನ್ನು ಮಾಡು ಅಂತ ಹೇಳ್ತಾರೆ. ನೈವೇದ್ಯ ಮಾಡಿದ್ಯಾರು? ಬ್ರಹ್ಮದೇವರು. ಯಾರಿಗೆ ಮಾಡಿದ್ರು? ಲಕ್ಷ್ಮೀ ನರಸಿಂಹದೇವರಿಗೆ ಮಾಡಿದ್ರು. ಅಂದರೆ ಭಗವಂತನಿಗೆ ನಿವೇದನ ಮಾಡುವ ಸಮಯದಲ್ಲಿ ನಾವು ಯಾರನ್ನು ಚಿಂತನೆ ಮಾಡಬೇಕು, ಯಾರನ್ನು ಮನಸ್ಸಲ್ಲಿ ತಂದುಕೊಳ್ಳಬೇಕು ಅಂದರೆ ಬ್ರಹ್ಮದೇವರೇ ನನ್ನಲ್ಲಿದ್ದು ಭಗವಂತನಿಗೆ ನಿವೇದನೆ ಮಾಡ್ತಾ ಇದ್ದಾರೆ. ಸ್ವಾಮಿ, ಎಲ್ಲವೂ ನಿನ್ನದೇ, ಇದು ಯಾವುದೂ ನನ್ನದಲ್ಲ ಅಂಥೇಳಿ ಅದೇ ನೈವೇದ್ಯ ಅಂತಾರೆ. ಈ ನೈವೇದ್ಯ ಮಾಡಿ ಆ ಅನ್ನವನ್ನು ಅಗ್ನಿಯಲ್ಲಿ ಸಮರ್ಪಣೆ ಮಾಡಬೇಕು.
ಅಗ್ನಿಯಲ್ಲಿ ಸಮರ್ಪಣೆ ಮಾಡಿದಾಗ ಆ ಅಗ್ನಿ ನಾವು ಯಾರ್ಯಾರನ್ನು ಉದ್ದೇಶ ಮಾಡಿಕೊಂಡು ಅನ್ನವನ್ನು ಅಗ್ನಿಯಲ್ಲಿ ಹಾಕಿರ್ತೀವೋ ಅವರಿಗೆ ಮುಟ್ಟಿಸ್ತಾರೆ. ಅಗ್ನಿಹೋತ್ರ ಅಂತ ಕರೀತಾರೆ ಇದನ್ನು. ಇನ್ನೊಂದು ರೀತಿಯಲ್ಲಿ ವೈಶ್ಯದೇವ ಅಂತ ಕರೀತಾರೆ. ಇದು ಮಾಡಿದಾಗ ಆಯಾ ಆಯಾ ದೇವತೆಗಳಿಗೆ ಅಗ್ನಿ ಮೂಲಕವಾಗಿ ಭಗವಂತನ ಪೂಜೆ ಆಗತ್ತೆ. ಭಗವಂತನ ಭಕ್ತರಾದವನು, ಬ್ರಹ್ಮಜ್ಞಾನಿಯಾದವನು ಹೇಗೆ ಅವನು ಭಗವಂತನ ಪೂಜೆ ಮಾಡಬೇಕು ಅಂದರೆ ಅಗ್ನಿಯ ಮೂಲಕವಾಗಿ ಭಗವಂತನ ಪೂಜೆ ಮಾಡಬೇಕು. ಪ್ರತಿಮಾದಲ್ಲಿ ಒಂದು ಪೂಜೆ ಆಯಿತು, ಅನಂತರದಲ್ಲಿ ಅಗ್ನಿಯಲ್ಲಿ ಭಗವಂತನ ಪೂಜೆ ಆಯಿತು. ಇನ್ನೊಂದು ಭೂತಗಳಲ್ಲಿ ಭಗವಂತನ ಪೂಜೆ ಮಾಡಬೇಕು. ಏನು ಭೂತಗಳಂದರೆ ಯಾವುದು ಅಂದರೆ ಹೇಳ್ತಾ ಇದ್ದಾರೆ, ಮನುಷ್ಯರಲ್ಲಿ, ಪ್ರಾಣಿಗಳಲ್ಲಿ, ಎಲ್ಲ ಪ್ರಾಣಿಗಳಿಗೆ ಕೂಡ ಭಗವಂತನಿಗೆ ನಿವೇದನೆ ಮಾಡಿದಂತಹ ಅನ್ನವನ್ನು ಸಮರ್ಪಣೆ ಮಾಡಬೇಕು. ಇದೇ ಅನ್ನದಾನ. ನಮಗೆ ಎಲ್ಲರಿಗೂ ಅನ್ನದಾನ ಮಾಡಲಿಕ್ಕಾಗಿಲ್ಲ, ಏನು ಮಾಡಬೇಕು ಅಂದರೆ ಒಂದು ಸ್ವಲ್ಪ ಆದರೂ ಕೂಡ ಅನ್ನವನ್ನು ಆ ಕಾಗಿಗಳಿಗೋ ಮತ್ತು ನಾಯಿಗಳಿಗೋ ಸಮರ್ಪಣೆ ಮಾಡಬೇಕು. ಹೀಗೆ ಹೇಳಿ ಮೊಟ್ಟ ಮೊದಲು ಬ್ರಹ್ಮಜ್ಞಾನಿಗಳಿಗೆ ಅನ್ನವನ್ನು ಕೊಡಬೇಕು, ಭಗವಂತನ ಭಕ್ತರಿಗೆ ಸಮರ್ಪಣೆ ಮಾಡಬೇಕು, ಅನಂತರದಲ್ಲಿ ಬಾಕಿ ಪ್ರಾಣಿ ಸಮರ್ಪಣೆ ಮಾಡಬೇಕು. ಇದು ಅನ್ನದಾನ. ಯಥಾಶಕ್ತಿ ದೇಯಂ ಮಾಘೇ, ಮಾಘ ಮಾಸದಲ್ಲಿ ಅನ್ನದಾನ ಮಾಡಬೇಕು. ಇನ್ನೊಂದು ವಿಶೇಷ ಬಂತು ಇಲ್ಲಿ, ದೀಪ ಹಚ್ಚಬೇಕು ಅಂತ ಹೇಳಿದ್ರು. ಏನು ದೀಪ ಹಚ್ಚೋದು? ಎಣ್ಣೆ ಹಾಕಿ ಪ್ರಣತಿಯಲ್ಲಿ ಆ ಕಡ್ಡಿ ಪುಳ್ಳಿಂದ ಗೀಚ ಹಚ್ಚ ಗೀಚಿ ದೀಪ ಹಚ್ಚೋದ ಅಂದರೆ ಹಾಗಲ್ಲ. ದೀಪ ಅಂದರೆ ಬೆಳಕು, ಬೆಳಕು ಅಂದರೆ ಜ್ಞಾನ, ಜ್ಞಾನಕ್ಕೆ ಸಂಕೇತ ಬೆಳಕು. ದೇವರಿಗೆ ದೀಪ ಹಚ್ಚೋದು ಅಂದರೆ ಭೌತಿಕವಾಗಿ ದೀಪ ಹಚ್ಚಬೇಕು. ಹೊರಗೆ ಇರತಕ್ಕಂತಹ ಭಗವಂತನಿಗೆ ಈ ಅಖಂಡ ದೀಪಾರಾಧನ. ಅದೇ ಭಗವಂತ ನಮ್ಮ ಹೃದಯದಲ್ಲಿದ್ದಾನೆ, ಆ ಭಗವಂತನಿಗೆ ದೀಪ ಹಚ್ಚಬೇಕು. ಏನು ದೀಪ ಅಂದರೆ ಜ್ಞಾನದ ದೀಪ. ನಾವು ಪ್ರತಿನಿತ್ಯದಲ್ಲಿ ಕೂಡ ಶಾಸ್ತ್ರಗಳನ್ನು, ಭಾರತ, ಭಾಗವತ, ರಾಮಾಯಣ ಇತ್ಯಾದಿ ಶಾಸ್ತ್ರಗಳನ್ನು ನಾವು ಅಧ್ಯಯನ ಮಾಡಿದಾಗ ಜ್ಞಾನ ಬರುತ್ತಲ್ಲ, ಆ ಜ್ಞಾನದ ದೀಪವನ್ನು ನಮ್ಮ ಒಳಗೆ ಇರುವ ಭಗವಂತನಿಗೆ ಹಚ್ಚಬೇಕು ಅಂಥೇಳಿ ಹೊರಗೆ ದೀಪ ಹಚ್ಚತಕ್ಕಂಥದ್ದು. ನಾವು ಹೊರಗೆ ದೀಪ ಹಚ್ತೀವಿ, ಆದರೆ ಒಳಗೆ ದೀಪ ಹಚ್ಚುವುದಕ್ಕೆ ಪ್ರಯತ್ನವೂ ಮಾಡೋದಿಲ್ಲ. ದೀಪ ಆಯಿತು. ಹೀಗೆ ನೋಡಿ, ಸುವರ್ಣಂ ವ್ರಾತಿಕಾ ಮಾತ್ರಂ ದದ್ಯಾತ್ ವೇದವಿದೇ ತಥಾ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಸುವರ್ಣ ದಾನ ಮಾಡಬೇಕಂತೆ ಮಾಘ ಮಾಸದಲ್ಲಿ. ಸ್ವಲ್ಪ ಆದರೂ ಮಾಡು ಅಂತ ಹೇಳ್ತಾ ಇದ್ದಾರೆ. ಸುವರ್ಣದಾನ ಒಂದು ರತಿಕ ಅಂದರೆ ಗುಲಗಂಜಿ ಅಂತ ಅರ್ಥ. ಗುಲಗಂಜಿ ಅಷ್ಟಾದರೂ ಸುವರ್ಣ ದಾನ ಮಾಡಬೇಕು. ಏನು ಬರುತ್ತೆ ಈ ದಾನದಿಂದ? ನಾವು ಏನೇ ಕರ್ಮಗಳು ಮಾಡ್ತಾ ಇದ್ರೂ ಕೂಡ ಮೊಟ್ಟ ಮೊದಲು ಯಾರಿಗೆ ಸೇರುತ್ತೆ ಅಂದರೆ ನಮಗೆ ಜನ್ಮ ಕೊಟ್ಟಂತಹ ನಮ್ಮ ಪಿತೃದೇವತೆಗಳೇ ಸ ಮುಟ್ಟತ್ತೆ. ಯಾರ ಮನೆಯಲ್ಲಿ ಆದರೆ ಪಿತೃದೇವತೆಗಳು ಸಂತುಷ್ಟರಾಗಿರ್ತಾರೋ ಅವರ ಮನೆಯಲ್ಲಿ ಯಾವ ವಿಧವಾದಂತಹ ಕಷ್ಟ ಕಾರ್ಪಣ್ಯಗಳು ಬರಲ್ಲ. ಸುವರ್ಣದಾನ ಮಾಡಿದಾಗ ನಮಗೆ ಜನ್ಮ ಕೊಟ್ಟಂತಹ ನಮ್ಮ ಪಿತೃದೇವತೆಗಳೆಲ್ಲರೂ ಕೂಡ ಎಲ್ಲೇ ಇದ್ದರೂ ಕೂಡ ಆನಂದವಾಗಿರ್ತಾರೆ. ಸ್ವರ್ಗದಲ್ಲಿದ್ದರೂ ಕೂಡ ನಮಗೆ ಆಶೀರ್ವಾದ ಮಾಡ್ತಾರೆ. ಮತ್ತು ಈ ಸುವರ್ಣದಾನ ಮಾಡಿದಾಗ ದೇವತೆಗಳಿಗೆ ಬಹಳ ಇಷ್ಟ ಸುವರ್ಣ ಅಂದರೆ. ದೇವತೆಗಳು ಸಂತುಷ್ಟರಾಗ್ತಾರೆ. ನೋಡಿ, ಒಂದೇ ದಾನ ಎಷ್ಟು ಜನಗೆ ಸಂತೋಷ ಆಗತ್ತೆ ಅಂತ ಶಾಸ್ತ್ರ ಹೇಳ್ತಾ ಇದೆ. ಮೊಟ್ಟ ಮೊದಲು ನಮ್ಮ ಪಿತೃದೇವತೆಗಳು ಸಂತುಷ್ಟರಾಗ್ತಾರೆ. ಅವ್ರಿಗೇನಾದರೂ ಕಷ್ಟ ಕಾರ್ಪಣ್ಯಗಳಿದ್ದರೆ ಆ ಕಷ್ಟ ಕಾರ್ಪಣ್ಯಗಳೆಲ್ಲ ಕೂಡ ಪರಿಹಾರ ಆಗತ್ತೆ, ಯಾವುದೇ ಜನ್ಮದಲ್ಲಿದ್ದರೂ ಕೂಡ. ಅನಂತ ಮತ್ತೊಂದು ಏನು ಪ್ರಯೋಜನ ಅಂದರೆ ದೇವತೆಗಳು ಸಂತುಷ್ಟರಾಗ್ತಾರೆ. ಏನು ದೇವತೆಗಳು ಸಂತುಷ್ಟರಾದಾಗ ಏನಾಗತ್ತೆ ಅಂದರೆ ಸಕಾಲಕ್ಕೆ ಮಳೆ ಬರುತ್ತೆ, ಸಕಾಲಕ್ಕೆ ಬಿಸಿಲು ಬರುತ್ತೆ, ಅತಿವೃಷ್ಟಿರಲ್ಲ, ಅನಾವೃಷ್ಟಿ ಇರಲ್ಲ. ಅಲ್ಲ ರೀ, ಸಮಾಜದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಲ್ಲ, ಸಮಾಜಕ್ಕೆ ಕೊಡುಗೆ ಬೇಕೋ ಬೇಡೋ? ನಾವು ಒಬ್ಬರಿಗೆ ಒಂದು ಲೋಟ ನೀರು ಕೊಟ್ಟರೆ ದಣಿಸೋದಕ್ಕಾಗತ್ತ? ನಾವು ಈ ರೀತಿ ಮಾಘ ಮಾಸದಲ್ಲಿ ಭಗವಂತ ಪ್ರೀತನಾಗಲಿ, ದೇವತೆಗಳು ಪ್ರೀತರಾಗಲಿ, ಜನ್ಮ ಕೊಟ್ಟಂತಹ ನಮ್ಮ ಪಿತೃದೇವತೆಗಳು ಪೀ ಪ್ರೀತರಾಗಲಿ ಅಂತ ನಾವೊಂದು ಗುಲಗಂಜಿಯಷ್ಟು ಬಂಗಾರ ದಾನ ಮಾಡಿದಾಗ ಸಮಾಜದ ಸೇವೆ ಮಾಡಿದಂತೆ ಆಗತ್ತೆ, ಜಗದೊಡೆಯನ ಪ್ರೀತಿಗೆ ಪಾತ್ರರಾಗ್ತೀವಿ ಮತ್ತು ಸಕಲ ದೇವತೆಗಳ ಅನುಗ್ರಹಕ್ಕೆ ಪಾತ್ರರಾಗ್ತೀವಿ. ನಮ್ಮ ಪಿತೃದೇವತೆಗಳು ಸಂತುಷ್ಟರಾಗ್ತಾ ಇದ್ದಾರೆ. ಪರಸ್ಯ ಅಗ್ನಿಂನ ಸೇವೇತ. ಇನ್ನೊಂದು ಏನು ಸ್ವೀಕಾರ ಮಾಡ್ಬೋದು ಮಾಘ ಮಾಸದಲ್ಲಿ ಅಂದರೆ ಹೇಳಿ, ಪ್ರತಿಗ್ರಹ. ಯಾರಿಂದ ಏನು ದಾನ ತಗೊಳ್ಳದೆ ಇರೋದು ಒಂದು ವ್ರತ ಸ್ವೀಕಾರ ಮಾಡಬೇಕಂತೆ. ಬಹಳ ವಿಶೇಷ. ನಾವು ಪ್ರತಿಗ್ರಹ ಎಲ್ಲರಿಂದ ದಾನ ತಗೊಳ್ತೀವಿ. ದಾ ಒಂದು ತಿಂಗಳು ದಿವಸದ ಮಾಘ ಸ್ನಾನದಲ್ಲಿ, ಮಾಘ ಮಾಸದಲ್ಲಿ ದಾನ ತಗೊಳ್ಳದೆ ಜೀವನ ಮಾಡಿದ್ರೆ ಅದ್ರ ಪುಣ್ಯ ಬಹಳ ದೊಡ್ಡದು ಅಂತ ಹೇಳ್ತಾ ಇದ್ದಾರೆ. ದೇಯಾಚ ದಕ್ಷಿಣಾಥೇಭ್ಯ, ಭೋಜನ ಮಾಡಿಸಿರ್ತೀವಲ್ಲ, ಆ ಭೋಜನ ಮಾಡಿಸಿದಂತಹ ಭಗವಂತನ ಭಕ್ತರಿಗೆ, ಬ್ರಹ್ಮಜ್ಞಾನಿಗಳಿಗೆ ದಕ್ಷಿಣೆ ಕೊಡಬೇಕು. ಶಾಸ್ತ್ರ ಹೇಳುತ್ತೆ, ದಕ್ಷಿಣಾಹ ಪಾಂತು ಬಹುದೇಯಂಚಾಸ್ತು. ಊಟ ಮಾಡಿಸಿದ್ದೇವೆ ಎಲ್ಲರಿಗೆ, ದಕ್ಷಿಣೆ ಕೊಟ್ಟಿಲ್ಲ ಅವರಿಗೆ, ಫಲ ಕಡಿಮೆ ಆಗೋಗ್ಬಿಡತ್ತೆ.
ದಕ್ಷಿಣೆ ಕೊಟ್ಟಾಗ ಅದು ಪೂರ್ಣ ಫಲ ಸಿಗತ್ತೆ. ಕರ್ತವ್ಯಂ ಶ್ರದ್ಧಾ ದಾನೇನ, ಶ್ರದ್ಧಾ ದಾನೇನ. ಇಲ್ಲಿ ಈ ಕರ್ಮಗಳೆಲ್ಲ ಕೂಡ ಹೇಗೆ ಮಾಡಬೇಕಂದ್ರೆ ಶ್ರದ್ಧೆಯಿಂದ ಮಾಡಬೇಕಂತೆ. ಬೇಕಾಬಿಟ್ಟಿ ಮಾಡಬಾರ್ದು, ಇಷ್ಟಪಟ್ಟು ಮಾಡಬೇಕು, ಭಗವಂತ ಪ್ರೀತನಾಗಲಿ ಅಂತ ಮಾಡಬೇಕು. ಅದರಿಂದ ನನಗೇನು ಬೇಡ ಎಂಬ ಭಾವನೆ ಇದ್ದಾಗ ಅದು ಉತ್ಕೃಷ್ಟವಾಗತ್ತೆ. ಹೀಗೆ ದಾನ ಮಾಡಿದಾಗ ಏನಂತಂದರೆ ಅದು ಅಕ್ಷಯವಾಗತ್ತೆ, ಅಕ್ಷಯವಾಗಿ ನಮ್ಮನ್ನು ರಕ್ಷಣೆ ಮಾಡತ್ತೆ. ನೋಡಿ, ಇಲ್ಲಿ ಮಕರಸ್ಥೇ ರೋ ರವೋ ಮಾಘೆ ಗೋವಿಂದ ಅಚ್ಯುತ ಮಾಧವ ಸ್ನಾನೇ ನಾನೇನ ಭೋ ದೇವ ಯಥೋಕ್ತ ಫಲದೋ ಭವ. ಮಕರ ಸಂಕ್ರಮಣದಲ್ಲಿ, ಮಕರ ಮಾಸದಲ್ಲಿ ರವಿ ಇದ್ದಾಗ, ಆವಾಗ ಮಾಘ ಮಾಸ ಸೇರಿಕೊಂಡಾಗ ಯಾರಿಗೆ ಕಷ್ಟ ಆಗದೆ ಖರ್ಚಾಗದೆ ಬಹು ಆನಂದ ಕೊಡತಕ್ಕಂತಹ ಭಗವಂತನ ನಾಮಗಳನ್ನು ನಾವು ಭಕ್ತಿಯಿಂದ ಹೇಳಿದಾಗ ಗೋವಿಂದ ಅಚ್ಯುತ ಅನಂತ ನಾರಾಯಣ, ಹೀಗೆ ನಾವು ಭಗವಂತನ ಸ್ಮರಣೆ ಮಾಡ್ತಾ ಯಾರಾದರೆ ಸ್ನಾನವನ್ನು ಮಾಡ್ತಾರೋ, ಅವರು ಹೇಳ್ತಾ ಇದ್ದಾರೆ, ಸ್ನಾನ ಮಾಡಿ ಸ್ವಾಮಿ, ನಾನು ನಿನ್ನ ಪ್ರೀತಿಗಾಗಿ ನಾನು ಸ್ನಾನವನ್ನು ಮಾಡಿದ್ದೇನೆ, ಈ ಈ ಮಾಸದಲ್ಲಿ ನನಗೆ ಒಳ್ಳೆಯ ಫಲವನ್ನು ಕೊಡು. ನನಗೆ ಅಂದ್ರೇನು, ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕೆ, ಇಡೀ ನಾಲ್ಕು ಸಾಗರ ಪರ್ಯಂತ ಇರತಕ್ಕಂತಹ ಸಮಸ್ತ ಭೂತಗಳಿಗೆ ಕೂಡ ಶ್ರೇಯಸ್ಸನ್ನು ಉಂಟು ಮಾಡು ಅಂತ ಪ್ರಾರ್ಥನೆ ಮಾಡಬೇಕಂತೆ. ನಮಗಾಗಿ ನಾವು ಏನು ಕೇಳಿಕೊಳ್ಳಬಾರ್ದು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮಾಡಿದಾಗ ಸಮಾಜ ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ, ಹೌದಾ ಅಲ್ಲ? ಸಮಾಜ ಕೆಟ್ಟೋಗ್ಬಿಟ್ರೆ ನಮಗೆ ಕಷ್ಟ ಆಗತ್ತೆ. ಇತಿ ಮಂತ್ರಂ ಸಮುಚ್ಚಾರ್ಯ ಸ್ನಾಯಾನ್ಮ ಮೌನಿ ಸಮಾಹಿತಃ. ಹೀಗೆ ಸ್ನಾನ ಮಾಡೋ ಕಾಲಕ್ಕೆ ಯಾರ ಜೊತೆಗೆ ಮಾತಾಡಬಾರ್ದು, ಫೋನಲ್ಲಿ ಮಾತಾಡಬಾರ್ದು, ಮೌನಿ ಮೌನವಾಗಿದ್ದು ಭಗವಂತನ ಸ್ಮರಣೆ ಮಾಡಬೇಕು. ಏನು? ವಾಸುದೇವಂ ಹರಿಂ ಕೃಷ್ಣಂ ಮಾಧವಂಚ ಸಂಸ್ಮರೇತ್ ಪುನಃ. ವಾಸುದೇವ, ಹರಿ, ಕೃಷ್ಣ ಅಂಥೇಳಿ ಮನಸ್ಸಿನಿಂದ ಸ್ಮರಣೆ ಮಾಡಬೇಕು ಎಂಬಲ್ಲಿ ಇನ್ನು ಮುಂದಿನ ವಿಚಾರವನ್ನು ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತೆ. ಇಲ್ಲಿಗೆ ಕೃಷ್ಣಾರ್ಪಣಮಸ್ತು.